ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಶಾಪಿಂಗ್ ವ್ಲಾಗ್ ಎಂಜಾಯ್ ಮಾಡಿರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಮಾರ್ಕೆಟಿಗೆ ಹೊಂಟೇವಿ. ಸೊ ಈವ್ನಿಂಗ್ ಬಂದೇವಿ. ಈಗ ಎಲ್ಲಿ ಬಂದೇವಪ್ಪ ಅಂದ್ರೆ ಸ್ನ್ಯಾಕ್ಸ್ನಾಗ ಬಂದೇವಿ. <laughs> ನಾವು ಇಬ್ಬರು ಬಂದೇವಿ, ತಮ್ಮ ಬಂದಾನು, ಹುಡುಗರು ಯಾರೂ ಬಂದಿಲ್ಲ ನೋಡ್ರಿ. ನಾವಿಲ್ಲೇ Shev Puri ಆರ್ಡರ್ ಮಾಡೇವಿ, ವೇಟ್ ಮಾಡತ್ತೀವಿ. ಸ್ನೇಹಿತರೆ, ಸಂಡೇ ಈವ್ನಿಂಗ್ ನೋಡ್ರಿ, ಮಳೆ ನಿಂತು ಸ್ವಲ್ಪ ಬಂದು ಹವಾ ಮಾತ್ರ ತಂಪೈತಿ. ಸೊ ನಾನು ಕಾವೇರಿ ಮಾರ್ಕೆಟಿಗೆ ಬಂದಿದ್ವಿ. ಯಾಕನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಗ್ತೈತಿ. ಬಟ್ ಭಾಳ ದಿವಸ ಆಗಿತ್ತು, ಹಾಗೆ ಕಾವೇರಿನೂ ಕೂಡ ಎಲ್ಲಿ ಕರ್ಕೊಂಡು ಬರಂಗಿಲ್ಲ, ಆಕೆ ಕೆಲಸ ಮನೆ ಇಲ್ಲೇನ ಆಗ್ಬಿಡ್ತೈತಿ. ಮತ್ತು ನಾನು ಕೂಡ ಭಾಳ ದಿವಸ ಆಗಿತ್ತು ಮನ್ಯಾಗೂ ಏನು ಈ ಥರ ಮಾಡಿರಲಿಲ್ಲ, Shev Puri ಗೋಬಿ ಮಂಚೂರಿ ಏನು ಮಾಡಿರಲೇನೇ ಇಲ್ಲ. ಅದಕ್ಕೋಸ್ಕರ ಇವತ್ತು ನೋಡ್ರಿ ಕ್ಲೈಮೇಟ್ ಅಂತೂ ಸೂಪರ್ ಆಗೈತಿ. ಅದಕ್ಕೋಸ್ಕರ ಇಲ್ಲೇ Shev Puriನ ಎಂಜಾಯ್ ಮಾಡಾಕತ್ತೀವಿ ನಾನು ಮತ್ತು ಕಾವೇರಿ. ಕಾವೇರಿ ತನುನ ಮತ್ತು ಅವ್ರ ತಮ್ಮ ತಂಗಿನ ಎಲ್ಲರನ್ನೂ ಮಿಸ್ ಮಾಡ್ಕೊಳಕತ್ತಿದ್ವಿ ಈ ಟೈಮ್ನಾಗ. ಯಾಕಂದ್ರೆ ನಾವು ಈ ಥರ ಇಬ್ಬಿಬ್ರು ಬಂದು ತಿಂದಿದ್ದೇನೆ ಇಲ್ಲ, ಎಲ್ಲರೂ ಸೇರಿನ ಬರ್ತೇವೆ ಹೊರಗೆ ಬಂದ್ರೆ. ಇವತ್ತು ಅನಿವಾರ್ಯ ಮಾರ್ಕೆಟ್ಗೆ ಅಂತ ಬಂದ್ವಿ. ಹಂಗಾಗಿ ನಾನು ಆಕೆ ಕೂಡ ಎಂಜಾಯ್ ಮಾಡತ್ತೇವೆ ನೋಡ್ರಿ Shev Puriನ. ಸಖತ್ತಾಗಿ ಇತ್ತು, ಚೆನ್ನಾಗಿತ್ತು. ಈ ಒಂದು ವೆದರಿಗೆ ಸೂಪರಾಗಿ ಟೇಸ್ಟಿ ಹತ್ತಕತ್ತೈತಿ. ಇನ್ನೂ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ, ನಮ್ಮ ಕಡೆ Shev Puriನ ಈ ಥರ ಕೊಡ್ತಾರೆ. ಮತ್ತು ಇದನ್ನೆಲ್ಲ ಮುಗಿಸಿ ನಾವು APMC ಹುಬ್ಳಿಗೆ ಹೋದ್ವಿ. ಸ್ವಲ್ಪ ಗ್ರೋಸರಿ ತೊಗೊಳೋದಿತ್ತು, ಕಿರಾಣಿ ಐಟಮ್ಸು. ಅಂದ್ರೆ ಈಗ ಹಬ್ಬಕ್ಕೋಸ್ಕರ ನಾನು ನನ್ನ ಸ್ನೇಹಿತರೆಲ್ಲ ಉಂಡೆ ಆರ್ಡ್ರ್ ಕೊಡ್ಬೋದು, ಮತ್ತು ಎಲ್ಲ ನಾನು ಸ್ಟಾಕ್ ಇಟ್ಕೊಂಡ್ರೆ ಪಟ್ ಪಟ್ ಅಂತ ಅವರಿಗೆ ಮಾಡಿ ಕೊಡ್ಬೋದಲ್ಲ ಅಂಥೇಳಿ ಕೆಲವೊಂದಿಷ್ಟು ಶೇಂಗಾ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಮತ್ತು ತುಪ್ಪ ಆಗಿರ್ಬೋದು, ಕೆಲವೊಂದಿಷ್ಟು ಖಾಲಿಯಾಗಿತ್ತು. ಅದನ್ನೆಲ್ಲ ತೊಗೊಂಡು ಬಂದ್ರೆ ಆಯ್ತಂತ ಹೋಗಿದ್ದೆ. ಗ್ರೋಸ್ರಿ ಎಲ್ಲ ತೊಗೊಂಡು ಆದ ನಂತರ ಉಳ್ಳಾಗಡ್ಡಿನ ತೊಗೊಂಡ್ವಿ ನೋಡ್ರಿ. ಉಳ್ಳಾಗಡ್ಡಿ ಅಂತೂ ಸಿಕ್ಕಾಪಟ್ಟೆ ದುಬಾರಿ ಆಗೈತಿ. ಇಲ್ಲೇನ ಹೋಲ್ಸೇಲಲ್ಲೇನ 40 ರೂಪಾಯಿ ಕೆಜಿ ಬಿತ್ತು ನಮಗೆ. ಸೊ ನೋಡ್ತಾ ಇರ್ಬೋದು ನೀವು, ನಾನೊಂದು 10 ಕೆಜಿ ತೊಗೊಂಡೆ. ಹಾಗೆ ತಂಗಿ ಕೂಡ ಹೇಳಿದ್ಲ 10 ಕೆಜಿ. ಸೊ ಆಕಿಗೊಂದು 10 ಕೆಜಿ ತೊಗೊಳ್ತಾ ಇದ್ದೀವಿ ಈಗ. ಬಹಳ ಅಂದ್ರೆ ಬಹಳ ಕಾಸ್ಟ್ಲಿ ಆಗೈತೆ ನೋಡ್ರಿ. ಮತ್ತು ಒಂದು ಪಿಸಿ ಲೆಕ್ಕ ಅಂದ್ರೆ ಕ್ವಿಂಟಲ್ ಲೆಕ್ಕನ ಕೇಳ್ಬೇಕು ಅಂದ್ಕೊಂಡ್ವಿ. ಹೋಲ್ಸೇಲ್ ಶಾಪ್ಸ್ ಎಲ್ಲ ಬಂದಿತ್ತು ಸಂಡೇ ಆದ್ದರಿಂದ, ಅದಕ್ಕೋಸ್ಕರ ಇಲ್ಲೇನ ತೊಗೊಂಡ್ವಿ ನೋಡ್ರಿ. ಇದೆಲ್ಲ ಯಾಕಂದ್ರೆ ಈರುಳ್ಳಿ ಮುಖ್ಯ ರೀ ನಮ್ಮ ಕಡೆ ಅಂತೂ. ಕೆಲವೊಬ್ರು ಬಳಸಂಗಿಲ್ಲ, ಬಟ್ ನಮಗಂತೂ ಎಲ್ಲದಕ್ಕೂ ಉಳ್ಳಾಗಡ್ಡಿ ಇಲ್ಲದೆ ಯಾವುದು ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಟಿಫನ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಯಾವುದಕ್ಕೂ ಉಳ್ಳಾಗಡ್ಡಿ ಇಲ್ಲದೆ ನಡೆಯಂಗೇ ಇಲ್ಲ. ಅದಕ್ಕೋಸ್ಕರ ಮೇನಾಗಿ ತೊಗೊಂಡು ಹೊಳ್ಳೆ ನಾವು ಧಾರವಾಡ ಮಾರ್ಕೆಟಿಗೆ ಬಂದ್ವಿ. ಧಾರವಾಡ ಮಾರ್ಕೆಟಿಗೆ ಬರೋದ್ರೊಳಗೆ ಅಂದ್ರೆ 6:30 ಹೀಗೆಲ್ಲ ಆಗಿಬಿಟ್ಟಿತ್ತು. ಕಾವೇರಿದ ಕೆಲವೊಂದು ಹಳೆ ಸ್ಲಿಪ್ಪರ್ಸ್ ಕಿತ್ತು ಹೋಗಿದ್ವು, ಅವನ್ನ ತೊಗೊಂಬಂದಿದ್ಲು. ಸ್ಟಿಚ್ ಹಾಕ್ಸಿದ್ರೆ ಆಯ್ತು ಆಂಟಿ, ಹೆಂಗೂ ನೆನಪಾಗ್ಯದ ತೊಗೊಂಡು ಬರ್ತೀನಿ ಅಂತ ಇಲ್ಲಿ ಸ್ಟಿಚಿಗೆ ಕೊಟ್ಟಿದ್ವಿ. ಸೊ ಆಗಿತ್ತು, ಅದನ್ನು ತೊಗೊಳಿಕ್ಕೆ ಬಂದೇವು ನೋಡ್ರಿ ನಾವಿಲ್ಲೇ.
ಈಗ ಮಳೆಗಾಲ ಹಳೆವ ಹಾಕೋತೀನಿ ಅಂಥೇಳಿ ಅವನ್ನ ಹೊಲಿಸ್ಬಿಟ್ರಾಯ್ತು, ಈಗ ಸ್ವಲ್ಪ ಮಳೆಗೆ ಅವನ್ನ ಯೂಸ್ ಮಾಡ್ತೀನಿ, ಹೊಸದೆಲ್ಲರೂ ಹೋದ್ರೆ ಬಂದ್ರೆ ಇರಲಿ, ಮೊನ್ನೆ ತೊಗೊಂಡಿದ್ದು ಅಂಥೇಳಿ. ಈಗ ನೋಡ್ರಿ ಹೊಸದು ಹಾಕೋಕತ್ತಾಳ ಅವು ಕಿತ್ತಿದ್ದಕ್ಕೆ. ಅದಕ್ಕೋಸ್ಕರ ಅವ್ನು ತೊಗೊಂಬಂದ್ವಿ, ಅವನು ಕೂಡ ಹೊಲಿಸಿದ್ವಿ. ಮೊದಲೆಲ್ಲ ಸಿಕ್ಕಾಪಟ್ಟಿ ಹೊಲಿಸಿ ಹಾಕ್ಕೊಂಡೇವಿ, ನೆನಪಾಗ್ತೈತಿ. ಈಗ ಹೊಲಿಯೋರು ಕಡಿಮೆ ಆಗ್ಯಾರ ರೀ, ಸ್ಲಿಪ್ಪರ್ ಹೊಲಿಯೋರು ಕಡಿಮೆ ಆಗ್ಯಾರ, ಯಾಕಂದ್ರೆ ಹೊಲ್ಸೋರು ಭಾಳ ಕಡಿಮೆ ಆಗ್ಯಾರ. ಅದಕ್ಕೋಸ್ಕರ ನಾವು ಭಾಳ ಹೊಲಿಸಿ ಹಾಕ್ಕೊಂಡೇವಿ ಬಿಡ್ರಿ. ಮೊದಲಿಂದೆಲ್ಲ ನೆನೆಸ್ಕೊಂಡ್ರೆ ನಮ್ಗೆ ಆಶ್ಚರ್ಯ ಆಗ್ತೈತಿ ಹೆಂಗಂಥೇಳಿ. ಮತ್ತು ಸ್ಲಿಪ್ಪರ್ದೆಲ್ಲ ಕೆಲಸ ಮುಗಿಸಿ ಪಪ್ಪಾಯ ಕಂಡು, ನನ್ನ ಫೇವ್ರೇಟ್ ಫ್ರೂಟ್ ಅಂತ ಹೇಳ್ಬೋದು. ನಾನು ಹಣ್ಣುಗಳನ್ನು ಭಾಳ ಅಷ್ಟೊಂದು ಇಷ್ಟಪಡೋಂಗಿಲ್ಲ, ಬಟ್ ಪಪ್ಪಾಯ ಹಣ್ಣು ತುಂಬಾ ಇಷ್ಟ ನನಗೆ. ಹೀಗಾಗಿ ಇಲ್ಲೇ ನೋಡ್ರಿ ಫ್ರೆಶ್ಶಾಗಿ ಇದ್ವು, ಚೆನ್ನಾಗಿದ್ವು. ಒಂದೆರಡು ಪಪ್ಪಾಯ ಹಣ್ಣನ್ನು ತೊಗೊಂಡ್ರಾಯ್ತು ಅಂಥೇಳಿ ಇಲ್ಲೇ ನಿಂತ್ವಿ. ಪಪ್ಪಾಯ ಹಣ್ಣು ತೊಗೊಂಡು ಬಾಜುನ ಸ್ವೀಟ್ ಕಾರ್ನ್ಸ್ ಹಚ್ಚಿದ್ರು, ಅವನು ಒಂದಿಷ್ಟು ತೊಗೊಂಡ್ವಿ. ಈ ಒಂದು ವೆದರಿಗೆ ಸುಟ್ಕೊಂಡು ತಿಂದ್ರೆ, ಹಾಗೆ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಂಡು ತಿಂದರೆ, ಇಲ್ಲಾಂದ್ರೆ ಸ್ವೀಟ್ ಕಾರ್ನ್ ಥರ ಸ್ವಲ್ಪ ಬೆಣ್ಣೆ ಹಾಕಿ ಮಸಾಲ ಹುರಿದು ಕೊಟ್ರೆ ಮಕ್ಕಳಿಗಂತೂ ತುಂಬಾ ಇಷ್ಟ. ನನ್ನ ತನುಗೂ ಆಯಿತು, ನನ್ನ ಮಕ್ಕಳಿಗೂ ಆಯಿತು, ಈ ಥರ ಕಾರ್ನ್ ಭಾಳ ಅಂದ್ರೆ ಭಾಳ ಇಷ್ಟ. ಅದಕ್ಕೋಸ್ಕರ ಅದನ್ನು ಕೂಡ ಹಣ್ಣು ತೊಗೊಂಡು ಸ್ವೀಟ್ ಕಾರ್ನ್ ತೊಗೊಂಡ್ವಿ. ಹಾಗೇನ ಚಕ್ಲಿ ಮಾಡಲಿಕ್ಕೆ ಚಕ್ಲಿ ಒತ್ತಡ ಬೇಕಾಗಿತ್ತು ನನಗೆ. ನಾನೇನು ಇಷ್ಟು ದಿನ ಚಕ್ಲಿ ಮಾಡ್ತಾಯಿದ್ದೆ, ಅದು ಮಂಜುಳ ಏನಿದಾರಲ್ಲ ನಮ್ಮ ಮನೆ ಹತ್ರ, ಅವ್ರ ತಾಯಿಯವ್ರದ್ದದು. ಅಂದ್ರೆ ನಮ್ಮ ಮನ್ಯಾಗ ಅದಾವ್ರಿ, ತಿರುಗಿಸು ಸ್ಟೀಲಿಂದಾಗಿರ್ಬೋದು, ಹಿತ್ತಾಳೆದಾಗಿರ್ಬೋದು, ಬಟ್ ಚಕ್ಲಿ ದಪ್ಪ ಬೀಳಂಗಿಲ್ಲ, ಭಾಳ ತೆಳು ಬೀಳ್ತೈತೆ ಅದು. ನನಗದು ಆ ಥರ ಸೇರಂಗಿಲ್ಲ, ಚಂದ ಅನಿಸ್ಲಿಲ್ಲ ಅವು ಚಕ್ಲಿ. ಅದಕ್ಕೋಸ್ಕರ ನಾನು ಅವ್ರದ್ದು ತಂದು ಇಷ್ಟು ದಿನ ಯೂಸ್ ಮಾಡಿದ್ದೆ. ಬೇಡ ನಾನು ಒಂದು ತೊಗೊಂಡ್ಬಿಟ್ರಾತು ಪಾಪ, ಮತ್ತು ಅವ್ರಿಗೂ ಬೇಕಾಗ್ತೈತಲ್ಲ ಅಂದ್ಬಿಟ್ಟು ಒಂದು ಚಕ್ಲಿ ಒತ್ತಳ ಕೂಡ ತೊಗೊಂಡೆ. ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಕಟ್ಟಿಗೆದ ತೊಗೊಂಡೆ ಒತ್ತೋದು, ಚೆನ್ನಾಗಿತ್ತು, ಚಲೋನು ಸಿಕ್ತು ನನಗೆ, ಅದನ್ನು ಕೂಡ ತೊಗೊಂಡ್ವಿ. ಸೊ ಇನ್ನೇನು ಸೀರೆ ಅಂಗಡಿಗೆ ಹೋಗಬೇಕು, ಸುಜಾತ ಅವರು ಬಂದಾರಂತ. ಯಾಕಪ್ಪ ಈಗ ಸೀರೆ ಅಂಗಡಿ ಏನು ಎತ್ತ ಅಂತಂದರೆ, ಗೃಹ ಪ್ರವೇಶಕ್ಕೆ ನಮ್ಮ ಸುಜಾತಾಗ ಬಿಟ್ಟು ಎಲ್ಲರಿಗೂ ಕೊಡಿಸಿದ್ದೆ ರೀ ಸೀರೆ ನಾನು. ಸ್ವಲ್ಪ ಬಜೆಟ್ ಶಾರ್ಟೇಜ್ ಆಗಿತ್ತು, ಹೀಗಾಗಿ ಸುಜಾತಾಗ ಬಿಟ್ಟಿದ್ದೆ. ಸುಜಾತ ಯಾರಪ್ಪ ಅಂತಂದ್ರೆ ನನ್ನ ದೊಡ್ಡಪ್ಪ ಅವರ ಸೊಸೆ ರೀ, ನನ್ನ ಕಸನ್ ಬ್ರದರ್ ಹೆಂಡತಿ. ಸೊ ಮಗಳ ದೊಡ್ಡಕ್ಕಿ ಅರ್ಥ ಮಾಡ್ಕೋತಾ ಅಂತ ಹೇಳಿ ಆಕಿಗೆ ಹೇಳಿದ್ದೆ, ಇಲ್ವಾ ಮಗಳ ಸ್ವಲ್ಪ ಹಿಂಗಾಗ್ಯದ, ನಿನಗೆ ನಂತರ ಕೊಡಿಸ್ತೀನಿ ನಾನು ಅಂಥೇಳಿ. ನನ್ನ ಗೃಹ ಪ್ರವೇಶದೊಳಗಂದ್ರೆ ಆಕೆ ಒಬ್ಬಕ್ಕೆ ಉಳ್ಕೊಂಡಿದ್ದು. ಅದಕ್ಕೋಸ್ಕರ ಇವತ್ತಿನ ದಿವಸ ಆಕಿಗೆ ಬರಕ್ಕೆ ಹೇಳಿದ್ದೆ ನಾನು. ಇನ್ನೇನು ಶ್ರಾವಣ ಮಾಸ, ಹೆಣ್ಮಗಳನ್ನ ಕರೆದು ಅರ್ಶಿನ ಕುಂಕುಮ ಜೊತೆ ಕೊಟ್ರಾಯ್ತು, ಏನೋ ದೇವ್ರು ಒಂಚೂರು ನನಗೆ ಅನುಕೂಲ ಮಾಡ್ಯಾನೀಗ ಅಂಥೇಳಿ. ಅದಕ್ಕೋಸ್ಕರ ಬಂದುಬಿಡು, ನಿನಗೆ ಇಷ್ಟವಾಗಿದ್ದ ತಗೋ ಅಂತಿ ಅಂದಿದ್ದೆ ಮೊನ್ನೆ ಬರ್ತಡೇಗೆ ಹೋದಾಗ.
ಆಕೈತಿ ನಾನು ಪದ್ಧತಿ ಅಡಿಗೆ ಚಲೋ ಆಕೈತಿಲ್ಲ.
ಪದ್ಧತಿ ಬಂದ. ಹಾಯ್, ಹೆಂಗೈತಪ್ಪ ಕಾಲು ಬಂಗಾರ? ಅವ್ವ ಹೋಗೈತಿ.
ನಿಮ್ಮ ರೇಡಿಯೋ ನೋಡಾತೇನೆ ಅತ್ತೆ, ನಿಮ್ಮ ರೇಡಿಯೋ ನೋಡಾತೇನೆ.
ನಮ್ದು ವಿಡಿಯೋ ನೋಡಾತಿಯಪ್ಪ. ಹ್ಞೂ, ಚಪಾತಿ ಮಾಡೋದು ನೋಡಾತೀರಿ.
ಆಕಿ ಕಮೆಂಟ್ ನೋಡಿದ್ವಿ.
ಹಾಂ ಹಾಂ.
ತಡಿ, ನಾ ಇದನ್ನ ನೋಡಿ ಕೊಡ್ತೀನಿ.
ತೋಡತ್ತೀನಿ ಕೊಡ.
ಏನ್ವಾ ನಿಮ್ಮ ಪಪ್ಪ ಬಂದ್ಬಿಟ್ಟಾರ ನಮಗೇನು, ಹೌದಲ್ಲ ತನು? ಪಪ್ಪ ಬಂದಾರ, ಪಪ್ಪನ ಫೋನ್ ಸಿಕ್ಕೈತಿ. ಎದಕ್ಕೆ ಬೇಕು ನಾವು ಅತ್ತಿಗಳ? ಹಾಕೊಂಡು
ಓಕೆ ಓಕೆ ಅಂತ ಅಳಾಕತ್ತಿದ್ವು ಅಲ್ಲಿ.
ಹಾಪ
ಅಯ್ಯೋ ಬುಕ್ಕು.
ಎದ್ ಕುಂದ್ರ ಮತ್ತೆ ಏನೇನು ತಂದೆ ನಾನು?
ಈಗ ಇಟ್ಟೋತನ ಆಕಿ ಕಾಟ. ಅಯ್ಯೋ ಯಪ್ಪ ರಾಮ್.
ಹುಡುಗಿ ಬಸ್
ತಾನೇ ಹೇಳ್ತಾಳ.
ಹಾವು ಮಕ್ಕೊಂಡಲ್ಲ
ಇಲ್ಲ ನಾನು ಇಲ್ಲಿ ಇಲ್ಲಿ.
ನಾ ತಾನ ಏರಿದೆ.
ಹ್ಞೂ ಕೊಟ್ಟು ಆಕೆ ಇಲ್ಲಿ ಬಂದು ಒಯ್ ಅಂದೇನು ಈಗ ಬರಾತ ಆಕಿ.
ಅದ್ರಾಗ ನಮ್ಮ ಏರಿಯಾದಾಗಂತೂ ಮೊದ್ಲ ಬಸ್ ಕರೆಕ್ಟ್ ಬರಂಗಿಲ್ಲ.
ಹಂಗಾರೆ ಇಲ್ಲೇ ಉಂಡು ಹೋಗಿರ್ರಿ ಅಂತ ತಗೊಂಡು.
ಪಾನಿಪುರಿ ಇಲ್ಲ. ಮಳೆ ಆತಂದ್ರ ಇನ್ನೂ ಬರೋ ಬಸ್ಸು ಬರಂಗಿಲ್ಲ.
ಏನಪ್ಪ ಪಾನಿಪುರಿ ನಾಳೆ ಬಂಗಾರ.
ತುಂಬಾನ ತಾಪತ್ರಯ ಅಂತ ಹೇಳ್ಬೋದು ಬಸ್ಸಿಂದ.
ಇವತ್ತು ಚಿಚ್ಚಿ ಮಾಡ್ಯಾರಲ್ಲ, ಅದಕ್ಕೆ ಬಿಟ್ಟು ಬಂದೆ.
ಮತ್ತ ಫೀಲ್ಡ್ ವರ್ಕ್ ಮಾಡೋರಿಗೆಲ್ಲ ಒಂಥರ ಕಷ್ಟ
ನೀ ಚಿಚ್ಚಿ ತಿನ್ನೋದಿಲ್ಲ ಮತ್ತೆ.
ಕೊಡಿಲೆ.
ಆಗ್ತೈತಿ ಈ ರೀತಿ ಮಳೆ ಕಂಟಿನ್ಯೂಯಸ್ ಆಗಿ ಇತ್ತಂದ್ರ.
ಹರದ್ ಕೊಡ್ದಂಗ ಕೊಡ.
ಸೀರೆ ತಂದೆ.
ಅನಿವಾರ್ಯ ಅಲ್ರಿ, ಏನು ಮಾಡ್ಲಿಕ್ಕೆ ಬರಂಗಿಲ್ಲ.
ಇಬ್ಬರಿಗೆ ಎತ್ತಾಗ ತಂದೆ ಹಾಕಿದ್ದು.
ನಾವಿಲ್ಲೇ.
ಹ್ಞೂ ಹಾಯ್
ಇಲ್ಲ ನೋಡಿ, ಇಲ್ಲಿ ಇಲ್ಲಿ.
ಹಾಯ್ ಹಾಯ್
ಏ, ನಿಂದು ಇದೆ ತಂದೆ ನೋಡ ಬುಕ್.
ಕೊಟ್ಟೆ ನೀವ
ಹಾ, ಮತ್ ಮಾಡದನ್ನ ನೋಡೇನಿ ಅಂದ್ರ. ಹಾ, ಯಾರು ಕೊಟ್ಟಾನವ?
ನೋಡೇನ ಯಾರು ಕೊಟ್ಟಾನ? ಇವತ್ತು ಸಂಡೇ ಆದ್ದರಿಂದ ಇವತ್ತು ನಾನ್ ವೆಜ್ ಇತ್ತು ರೀ ಮನೆಯೊಳಗೆ. ನಮ್ಮ ಕಾಕ ಏನಿದ್ದಾರೆ ಈರಪ್ಪ ಕಾಕ ಅವರು ಚಿಕನ್ ತರಿಸಿದ್ರು ಇವತ್ತು. ಸೊ ಮಾಡ್ತಾ ಇದ್ದಾರೆ ನೋಡ್ರಿ ಪೂಜಾ ಮತ್ತು ಉಷಾ. ಅದಕ್ಕೆ ನಮಗೂ ಕೂಡ ಇಲ್ಲೇ ಹಿಡಿದು ಇಟ್ಕೊಂಡಾರ, ಊಟ ಮಾಡೇ ಹೋಗಬೇಕು ನೀವು ಅಂಥೇಳಿ. ಮತ್ತು ನಾವು ಕೂಡ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಲೇಟಾಗೇ ಬಂದಿದ್ವಿ, ಹೋಗಿ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂಥೇಳಿ. ಯಾಕಂದ್ರೆ ಸ್ನೇಹಿತರೆ, ಬೆಳಗ್ಗೆ ನಾವು ನೋಡಿದರೆ ನೀವು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ವಿ, ನಾಷ್ಟ ಬೆಳಗ್ಗೆನೂ ಇವ್ರ ಮನೆಯಿಂದನ ಬಂದಿತ್ತು ನಮ್ಗೆ. ಮಧ್ಯಾಹ್ನ ಅಂತೂ ಏನೂ ತಿಂದಿದ್ದಿಲ್ಲ, ಹೀಗಾಗಿ ಸಾಯಂಕಾಲ ಸ್ವಲ್ಪ ಶೇವ್ ಪುರಿದು ತಿಂದ್ವಿ ಮಾರ್ಕೆಟ್ನಾಗ. ಈಗ ರಾತ್ರಿನೂ ನೋಡ್ರಿ ಇವ್ರ ಮನ್ಯಾಗ ಊಟ, ಬಿಸಿ ಬಿಸಿ ಜೋಳದ ರೊಟ್ಟೆ, ಚಿಕನ್ ಸಾರು, ಅನ್ನ ಅನ್ನೋಕ್ಕಿಂತ ಜೀರಾ ರೈಸ್ ಮಾಡ್ಯಾಳಂತ ಪೂಜಾ. ಸೊ ಸಖತ್ತಾಗಿ ಊಟ ಮಾಡ್ಕೊಂಡು ಹೋಗೋದು ಅಂಥೇಳಿ ಇಲ್ಲೇನ. ಮತ್ತು ನಾನು ಕೂಡ ತಮ್ಮ ಬಂದಮೇಲೆ ಈ ಕಡೆ ಬಂದಿದ್ದೇನೆ ಎಲ್ಲ, ಹಾಗಾಗಿ ಅವನು ಭೇಟಿ ಆದ್ರಾಯ್ತು ಮತ್ತು ತನು ಪುಟಾಣಿನೂ ಭೇಟಿ ಆದ್ರಾಯ್ತು ಅಂಥೇಳಿ ಕುಂತ್ವಿ. ತರುಣ್ ನೋಡ್ರಿ, ತರುಣ್ ಕ್ಯೂಟಿ ಪಾಯ್, ನಾವು ಮಾತಾಡೋದೆಲ್ಲ ಕೇಳ್ತಾನೆ, ಓಡಾಡ್ತಾನೆ ರೀ ಸಿಕ್ಕಾಪಟ್ಟಿ. ಮತ್ತು ಎಲ್ಲರ ಕಡೆನೂ ಹೋಗ್ತಾನೆ, ಹಾಗೇನಿಲ್ಲ, ಬಟ್ ಭಾಳೊತ್ತನ ಇರಂಗಿಲ್ಲ. ಮತ್ತು ತನು ಕಾಲು ಕೇಳ್ತಾ ಇದ್ರಿ, ಕಾಲು ತೋರಿಸ್ತಾ ಇದೆ ನೋಡ್ರಿ, ಈ ಥರ ಆಗೈತೆ ನೋಡ್ರಿ ಹುಡುಗಿ ಕಾಲು ಪಾಪ. ಮತ್ತು ಗಾಳಿಗೆನ ಬಿಡಂದಾರ ಸ್ನೇಹಿತರೆ, ಹೀಗಾಗಿ. ಬಟ್ ಡೈಲಿ ಏನೈತಲ್ಲ ಸ್ವಚ್ಛಗೆ ತೊಳೆದು ಅದಕ್ಕೆ ಆಯಿಂಟ್ಮೆಂಟ್ ಅದು ಹಾಕಾಕತ್ತಾಳ ತಂಗಿ, ಇಂಜೆಕ್ಷನು ಕೊಡಾಕತ್ತಾಳ. ಸೊ ಈ ರೀತಿಯಾಗಿ ಆಕೆ ಕಾಲು ಐತೆ ನೋಡ್ರಿ. ಯಾಕಂದರೆ ಎಲ್ಲರೂ ಕೇಳ್ತಾನೆ ಇದ್ದೀರಿ ನಮ್ಮ ತನುನ ಭಾಳ ಮಿಸ್ ಮಾಡ್ಕೊಹತ್ತೀರಿ ಎಲ್ಲರೂ ಕೂಡ. ಅದಕ್ಕೋಸ್ಕರ ನಾನು ಕೂಡ ಇಲ್ಲೇ ಬಂದ ವಿಡಿಯೋನ ತಗೊಳ್ತಾ ಇದ್ದೆ. ಹಾಗೆ ಅಪ್ಪನೂ ಭೇಟಿ ಆದರು, ಎಲ್ಲರೂ ಭೇಟಿ ಆದರು. ಮತ್ತು ಈ ಕಡೆ ಏನೈತಿ ದೊಡ್ಡ ತಮ್ಮನೂ ಬಂದ ಮೀನ್ಸ್ ಸ್ವಲ್ಪ ತಂಗಿದೂ ಕಿರಾಣಿ ಇತ್ತು, ಹಾಗೆ ಉಳ್ಳಾಗಡ್ಡಿ ತೊಗೊಂಡಿದ್ಲ ನೋಡಿದರೆ ನೀವು. ಮನೆಗೆ ಹೋಗಿ ಕೊಟ್ಟು ಬಂದ, ಗಾಡಿ ತೊಗೊಂಡು ಹೋಗಿ ಕೊಟ್ಟು ಬಂದು ಈಗ ಮಗನ ಜೊತೆ ಆಟ ನೋಡ್ರಿ, ಒಂದು ಯಾವ ರೀತಿ ಆಟ ಆಡ್ತಾರ ಅವ ಮತ್ತು ಅವನ ಮಗ ಅಂಥೇಳಿ.
ಬಾ ಬಾಪ.
ಬಾ.
ನಗತ್ತಾನ
ಹ್ಮ್.
ಖುಷಿ ಆಕತ್ತಂದ.
ಓಡ್ಬಾ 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 ಓಡ.
ಕುಣಿತಾನ. ಗೊತ್ತಾತ ಅವ್ನ್ ಕರ್ಕೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಐತಿ.
ನೋಡ್ತಾ ಇದ್ರಲ್ಲ ತರುಣನ ಸಿಕ್ಕಾಪಟ್ಟೆ ಓಡಾಡ್ತಾನೆ ರೀ, ಸಿಕ್ಕಾಪಟ್ಟೆ ಉಡಾಳಾಗ್ಯಾನ, ಚೂಟಿ ಆಗ್ಯಾನ, ಯಾವ ಸಾಮಾನು ಉಳಿಯಂಗಿಲ್ಲ ಅಂತ ಹೇಳ್ಬೋದು. ಕೆಳಗಡೆ ಅಡುಗೆ ಮನೆಗೆ ಹೋಗ್ತಾನೆ, ಎಲ್ಲ ಹೋಗ್ತಾನೆ. ಹೀಗಾಗಿ ನಾನು ಕೂಡ ಹುಷಾರಾಗಿರುವ, ನೀವು ಬಾತ್ರೂಮ್ನಾಗೆಲ್ಲ ಸ್ವಲ್ಪ ಬಾಗ್ಲ ಹಾಕೇ ಬಿಡ್ರಿ, ನೋಡ್ಕೋತೀರಿ, ಸಣ್ಣವನಿದ್ದಾನ. ಮತ್ತು ಎಲ್ಲ ಫುಲ್ ಮುಂದೂ ಮೆಟ್ಲ ಹತ್ತಿ ಬಿಡ್ತಾನೆ ರೀ ಮೇನ್ ಡೋರಿಂದ ಹೋಗಿ. ಮತ್ತು ಮುಂದನ ರೋಡ್ ಅಲ್ರಿ, ರೋಡಿನ ಮನೆ ಇದು. ಸೊ ಅದನ್ನು ಹೇಳ್ತಾ ಇದ್ದೆ ನಾನು. ಬಟ್ ನಮ್ಮ ಸಣ್ಣ ತಮ್ಮ ನೋಡ್ರಿ ನೋಡ್ಕೋತ ಕೂತಾನ. ದೊಡ್ಡ ತಮ್ಮನ ಜೊತೆ ಆಡ್ದಷ್ಟು ಇವನ ಜೊತೆ ಆಟ ಆಡಂಗಿಲ್ಲ ಅವನ ಮಕ್ಳು. ಅವನ ಮಕ್ಳು ಅವನ ಜೊತೆ ಜಾಸ್ತಿ ಆಟ ಆಡಂಗಿಲ್ಲ, ಅಷ್ಟು ಅವ್ರು ದೊಡ್ಡಪ್ಪಗೆ ಹಚ್ಕೊಂಡು ಬಿಟ್ಟಾರ ಅವ್ರು. ಅದನ್ನ ನೋಡ್ತಾ ಇದ್ವಿ ನಾವು, ಎಷ್ಟು ಚಂದ ಆಟ ಆಡತ್ತಿದ್ರು ದೊಡ್ಡಪ್ಪ ಮಗ ಅಂಥೇಳಿ. ಒಳಗಡೆ ಅಂತೂ ನೋಡಿದ್ರಿ ನೀವು, ಉಷಾ ಮತ್ತು ಪೂಜಾ ಫುಲ್ ಬ್ಯುಸಿ ಇದ್ದಾರೆ, ಪಾಪ ಅಡುಗೆ ಮಾಡ್ತಾಯಿದ್ರು ಅವರು. ನಾವು ಮತ್ತು ಕಿರಾಣಿ ಎಲ್ಲ ತೊಗೊಂಡು ಮತ್ತು ಮಾರ್ಕೆಟಿಗೆ ಬಂದಾದ ನಂತರ ಸಾರಿ ಅಂಗಡಿಗೆ ಹೋದ್ವಿ ಅಂತ ಹೇಳಿದೆ ನಿಮ್ಗೆ. ಹೌದು, ಸುಜಾತ ಮತ್ತು ಮುತ್ತು ಬಂದಿದ್ರೆ ನಾವು ಹೋಗೋದ್ರೊಳಗೆ ಅಂದ್ರೆ. ಬಟ್ ಇಲ್ಲಿ ಏನು ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ ಸ್ನೇಹಿತರೆ ನನಗೆ. ಸಾರಿನ ಚಾಯ್ಸ್ ಮಾಡಿದ್ವಿ. ಮತ್ತು ನಾವು ಕೂಡ ಹೊಸ ಮನೆ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು, ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡ್ಬೇಕು ಅಂದ್ಕೊಂಡೇವಿ. ಅದಕ್ಕೋಸ್ಕರ ಕಾವೇರಿ ನೀನ ತೊಗೊಂಡ್ಬಿಡು, ನನಗೇನು ಬೇಡ, ನನಗೆ ಆಲ್ರೆಡಿ 2 ಸಾರಿ ಅದಾವ ಈಗ, ನೀನ ತೊಗೊಂಡ್ಬಿಡು ಅಂತಂದೆ. ಮತ್ತು ಆಕಿಗೆ ಇಷ್ಟ ಆಗಿದ್ದು ಆಕಿಗೆ, ಸುಜಾತಾಗೆ ಇಷ್ಟ ಆಗಿದ್ದು ಸುಜಾತಾಗ ಸೀರೆ ತೊಗೊಂಡ್ವಿ. ವರಮಹಾಲಕ್ಷ್ಮಿ ಪೂಜೆಗೆ ಏರಿಸಿ ಅದನ್ನು ಬ್ಲೌಸದು ಎಲ್ಲ ಮಾಡಿದರೆ ದೀಪಾವಳಿಗೆ ಆರಾಮಾಗಿ ಉಟ್ಕೋಬೋದು ಕಾವೇರಿ ಅಂಥೇಳಿ. ಅದಕ್ಕೆ ನಾನು ಕಾವೇರಿಗೆ ತಗೋ ಅಂತಂದೆ ರೀ. ನಾನು ಎರಡೂ ಕೂಡ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ, ಇಬ್ಬರದು ಸಾರಿ ತೋರಿಸ್ತೀನಿ ನಿಮ್ಗೆ. ಮತ್ತು ನಾನು ಆನ್ಲೈನ್ ಒಳಗೆ ಒಂದು ಡ್ರೆಸ್ ಮಟೀರಿಯಲ್ ಕೂಡ ಹಾಕ್ಕೊಂಡಿದ್ದೆ ದೀಪಾವಳಿ ಹಬ್ಬಕ್ಕಂತನ ತೊಗೊಂಡೇನಿ. ಅಂದ್ರೆ ಹೊಲಿಲಿಕ್ಕೆ ಕೊಡಬೇಕಲ್ಲ, ಮತ್ತು ಅರ್ಜೆನ್ಸ್ ಬೇಡ, ಆರಾಮಾಗಿ ಕೊಟ್ರಾತು ಈಗ ಅಂತ ಹೇಳಿ. ಈಗ ವರಮಹಾಲಕ್ಷ್ಮಿಗೆ ಏರ್ಸಿದ ಸೀರೆ ಆಗಿರ್ಬೋದು ಕಾವೇರಿದು, ಮತ್ತು ಗೃಹ ಪ್ರವೇಶ ಕೊಟ್ಟಂಥ ಸೀರೆ ಆಗಿರ್ಬೋದು, ಗೃಹ ಪ್ರವೇಶಕ್ಕೆ ಒಂದು ಸೀರೆ ತೊಗೊಂಡಾಳಕ್ಕೆ ಅದಾಗಿರ್ಬೋದು. ಮತ್ತು ನಾನು ಗೃಹ ಪ್ರವೇಶಕ್ಕೆ ಲಕ್ಷ್ಮಿ ಕೊಡಿಸಿದ ಸೀರೆ, ಮತ್ತು ನನಗೆ ಅವ್ವ ಕೊಡಿಸಿದ ಸೀರೆ, ಎರಡೂ ಸೀರೆದು ಈ ಒಟ್ಟು ಟೋಟಲಾಗಿ ಎಲ್ಲನೂ ಫಾಲು, ಪೀಕೋ ಮತ್ತು ಬ್ಲೌಸ್ ಸ್ಟಿಚಿಂಗು ಎಲ್ಲನೂ ಕೊಡೋದಿತ್ತು. ಅದ್ರ ಜೊತೆಗೆ ನಾ ಒಂದೆರಡು ಡ್ರೆಸ್ ಮಟೀರಿಯಲ್ಲು ತರಿಸ್ಬಿಟ್ರೆ ಒಟ್ಟಾರೆಯಾಗಿ ಹೋಗಿ ಕೊಡಬಹುದು ಹೊಲಿಲಿಕ್ಕೆ ಅಂಥೇಳಿ. ಮತ್ತು ನಾನು ಕೊಡ್ತೀನಿ ಹುಬ್ಳಿ ಒಳಗೆ, ನಿಮ್ಗೆ ಗೊತ್ತಾನೆ ಐತಿ. ಅವಾಗೆಲ್ಲ ಕಾಕ ಇರ್ತಿದ್ರು, ಹಗ್ಲಾಲ ಹೋಗ್ತಾಯಿದ್ದೆ, ಏನೋ ಒಂದು ರೀಸನ್ಲೇ ಹೋಗ್ತಾಯಿದ್ದೆ ಹುಬ್ಳಿಗೆ. ಬಟ್ ಈಗೇನು ರೀ ಯಾರೂ ಇಲ್ಲರಿ ಹುಬ್ಳಿ ಒಳಗೆ, ನಮ್ಮ ಕಾಕಾನ ಹೋಗ್ಬಿಟ್ರೆ. ಮತ್ತು ನಮ್ಮ ಚಿಕ್ಕಮ್ಮವರು ಧಾರವಾಡಕ್ಕೆ ಶಿಫ್ಟ್ ಆಗ್ಯಾರ, ಹಿಂಗಾಗಿ ಹುಬ್ಳ್ಯಾಗ ಯಾರೂ ಇಲ್ಲ ಈಗ.
ಹೋಗಾಕ ಬೇಜಾರು ರೀ ಈಗ ಹುಬ್ಳಿಗೆ, ಅನಿವಾರ್ಯ ಹೊಲಿಲಿಕ್ಕೆ ಅಂತ ಹೋಗೋದು. ಹೀಗಾಗಿ ಎಲ್ಲನೂ ಒಮ್ಮೆ ಹೋಗಿ ಕೊಟ್ಟು ಒಮ್ಮೆನೇ ಹೋಗಿ ತಂದ್ರಾಯ್ತು ಅಂಥೇಳಿ ಎಲ್ಲನೂ ಜಮಾ ಮಾಡಾಕತ್ತೀನಿ ನಾನೀಗ. ದೀಪಾವಳಿದ ಶಾಪಿಂಗ್ ಅಂತಲೇ ಹೇಳ್ಬೋದು. ಈಗ 2 in 1 ರೀ, ಇದಕ್ಕೂ ಆಗತ್ತೆ ಅದಕ್ಕೂ ಆಗತ್ತೆ, ಇದಕ್ಕೊಂದು ಸರಿ ಅದಕ್ಕೊಂದು ಸರಿ ತೊಗೊಳ್ಳಿಕ್ಕೆ ಆಗಂಗಿಲ್ಲ ನನಗೆ. ಅದಕ್ಕೋಸ್ಕರ ಎಲ್ಲನೂ ಒಟ್ಟಿಗೆ ತೊಗೊಂಡು ಹೋಗಿ ಸ್ಟಿಚಿಗೆ ಕೊಟ್ರಾಯ್ತು ಅಂತ ತೊಗೊಂಡು ಬಂದೀನಿ. ನಿಮ್ಗೆ ಶೇರ್ ಮಾಡ್ತೀನಿ ನಾನು ಎಲ್ಲನೂ ಕೂಡ ಏನೆಲ್ಲ ತೊಗೊಂಡು ಬಂದೇನೆ ಅಂತ. ಚಕ್ಲಿ ಒತ್ತಳು ಹೇಳಿದೆ, ಅದನ್ನು ಕೂಡ ತೋರಿಸ್ತೀನಿ, ನಾನು ಒಂದು ತೊಗೊಂಡು ಬಂದೆ ಅಂತ ಹೇಳಿ. ಮತ್ತು ಇದೆಲ್ಲ ನೆಕ್ಸ್ಟ್ ಬ್ಲಾಗ್ಗಳು ನೋಡಿರಿ ಅಂತ. ಆಯಿತು, ಎಲ್ಲರನ್ನೂ ಭೇಟಿಯಾಗಿ ಮಸ್ತಾಗೆ ಚಿಕನ್ ಸಾರು, ರೊಟ್ಟಿ, ಜೀರಾ ರೈಸು ಎಲ್ಲ ಊಟ ಮಾಡಿದ್ವಿ. ಊಟ ಮಾಡಿ ನಮ್ಮ ಮನೆಗೆ ಬಂದುಬಿಟ್ವಿ. ಆ ಬ್ಲಾಗ್ ಅಲ್ಲೇನ ಎಂಡ್ ಆಯಿತು. So next day morning Monday ಏನೆಲ್ಲ ಆಯಿತು ನನ್ನ ರುಟೀನ್ ಒಳಗೆ ಅದನ್ನು ನೋಡೋಣಂತ ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿರಿ, ನಾನು ಬಾದಾಮ್ ಪುರಿ ಮಾಡಾಕತ್ತೀನಿ. ಬಾದಾಮ್ ಪುರಿದು 2 ಆರ್ಡ್ರ್ ಐತಿ, ಸೊ ಮಾಡ್ತಾಯಿದ್ದೀನಿ ನೋಡಿರಿ. ಈ ಕಡೆ ಏನೈತಿ ಪಾಕ ರೆಡಿ ಮಾಡಿಟ್ಟೀನಿ, ಏಲಕ್ಕಿ ಪೌಡ್ರದು ಎಲ್ಲ ಹಾಕಿ ಪಾಕ ರೆಡಿ ಮಾಡಿಟ್ಟೀನಿ. ಇನ್ನೇನು ಇದನ್ನು ಸಾನಿಸ್ಕೊಂಡು ಎಲ್ಲನೂ ಒಟ್ಟಿಗೆ ನಂತರದಲ್ಲಿ ಸ್ವಲ್ಪ ಪಾಕ ಬಿಸಿ ಮಾಡಿ ಎಲ್ಲನೂ ಒಟ್ಟಿಗೆ ಪಾಕದಾಗ ಹಾಕ್ತೀನಿ ನೋಡಿರಿ. ಸೊ ಈ ರೀತಿಯಾಗಿ ಮಾಡಾಕತ್ತೀನಿ ನೋಡ್ರಿ. ಈಗ ಇವು ಫ್ರೈ ಮಾಡಿದ್ದು ರೀ, ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ನೋಡಿದ್ರೆ ನಿಮಗೂ ಗೊತ್ತಾಗ್ತಾ ಇರ್ಬೋದು. ಮತ್ತು ಈ ಕಡೆ ಏನೈತಿ ಪಾಕ ರೆಡಿನೂ ಐತಿ, ಹೇಳದೆ ನಿಮಗೆ. ನಾನು ಇಷ್ಟು ಒಮ್ಮೆ ಫ್ರೈ ಮಾಡಿಕೊಂಡು ನಂತರದಲ್ಲಿ ಪಾಕ ಇನ್ನೊಂದು ಚೂರು ಬಿಸಿ ಮಾಡ್ಕೊಂಡು ಪಾಕದಾಗ ಎದ್ದುತ್ತೇನೆ ರೀ ಇವನ್ನ. ನೋಡಿರಿ, ಮಳೆ ಅಂತೂ ಒಟ್ಟ ಬಿಟ್ಟಿಲ್ರಿ, ಕಂಟಿನ್ಯೂಯಸ್ ಆಗೈತಿ. ಮಂಜುಳಾ ಅವ್ರ ಮಳೆ ಸಲುವಾಗಿ ಒಳಗೆ ಅದಾರ, ಬಂದೇನೇ ಇಲ್ಲ ಅನ್ಬೋದು ಹೊರಗಡೆ. ಬೆಳಗ್ಗೆ ಅಷ್ಟೇ ಭೇಟಿಯಾಗಿದ್ರು, ಏನು ಮಾಡತ್ತೀವ ಅಂದರು. ನಾನು ಇವತ್ತಿನ ವಿಡಿಯೋ ಎಡಿಟ್ ಮಾಡಿ ಹಾಕಕತ್ತಿದ್ದೆ ನಿಮ್ಗೆ, ಯಾಕಂದ್ರೆ 3 ದಿನ ಹಾಕಿದ್ದೇನೆ ಇಲ್ಲ. ಸೊ ಇವತ್ತೇನಪ್ಪ ಅಂದ್ರೆ ಮಂಡೇ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಮಂಡೇ ನಾನು ಸ್ವಲ್ಪ ಲೇಟೂ ಆಗಿತ್ತು ವಿಡಿಯೋ ಹಾಕೋದು. ಸೊ ರಾತ್ರಿ ಪಾತ್ರೆ ರೀವು ಇನ್ನೂ ಅವ್ರ ಜಾಗಕ್ಕೆ ಹಾಕಿಲ್ಲ, because order ಇದ್ದಿದ್ದಕ್ಕೆ ನಾನು ಮೊದಲ ಇವನ್ನ ಮಾಡಾಕತ್ತೀನಂತಲೇ ಹೇಳ್ಬೋದು ಸ್ನೇಹಿತರೆ. ಆ ನಂತರ ಏನೈತಿ, ನಾಳೆಗೆ ಒಂಚೂರು ಪಡ್ಡು ಅಥವಾ ದೋಸೆ ಮಾಡಿದ್ರಾಯ್ತು ಅಂತ ಹೇಳಿ, ಯಾಕಂದ್ರೆ ಮೊನ್ನೆ ಇಡ್ಲಿ ಮಾಡೀನಿ. ಸೊ ಈ ಕ್ಲೈಮೇಟಿಗೆ ಏನಾದರೂ ಬೇಕನ್ನಿಸುತ್ತಪ್ಪ ನಾಷ್ಟ, ಬಿಸಿ ಬಿಸಿದು ವೆರೈಟಿ ವೆರೈಟಿ, ಹಿಂಗಾಗಿ ನೆನೆ ಹಾಕೀನಿ. ಮತ್ತು ಏನು ನಿನ್ನಿದ ಸಂತಿ ನೋಡ್ರಿ ಇನ್ನೂ ತೆಗ್ದಿನಿಲ್ಲ, ಅದನ್ನು ಕೂಡ ರಾತ್ರಿ ಲೇಟಾಗೆ ಬಂದ್ವಿ ನಾವು. ರಾತ್ರಿ ಲೇಟಾಗಿ ಬಂದು ಅಲ್ಲೇ ಅವ್ರ ಮನೆಗೆ ಹೋದ್ವಿ, ಊಟ ಮುಗಿಸ್ಕೊಂಡ ಬಂದ್ವಿ. ಅವ್ರ ಮನೆ ಒಳಗನ ಬಿಡಲೇ ಇಲ್ಲ ಅವರು. ಸೊ ಎಲ್ಲನೂ ನೋಡ್ರಿ, ಶೇಂಗಾ ಉಂಡಿಗೆ ಶೇಂಗಾ ಕೂಡ ಜಾಸ್ತಿ ತೊಗೊಂಡೇನಿ. ಮತ್ತು ಇದ್ರೊಳಗೆಲ್ಲ ಸ್ವಲ್ಪ ಸಂತಿ ಐತಿ, ಎಲ್ಲ ತೆಗ್ದೇನ ಇಲ್ಲ ನಾನು. ಮತ್ತು ಈ ಸರಿ ನಾನು ಎಣ್ಣೆನ ದಾರ ತೊಗೊಂಬಂದೇನಿ ನೋಡ್ರಿ. ಸನ್ಪ್ಯೂರ್ ತಂದಿದ್ನೆಲ್ಲ ಖಾಲಿ ಆತು. ಆಮ್ಯಾಗ ಏನೈತಿ ದಾರ ತಂದೀನಿ, ಇದು ಒಳ್ಳೇದಂತ ಹಿಂಗಾಗಿ. ಸೊ ಹಿಂಗೆ ತಯಾರಿ ಅಂತೂ ನಡ್ದೈತ್ರಿ.
ಯಾರಿಗೆಲ್ಲ ಆರ್ಡ್ರ್ ಕೊಡೋದೈತಿ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ. ಇನ್ನೇನು ಹಬ್ಬ ಭಾಳ ದಿನ ಉಳ್ದಿಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಸ್ನೇಹಿತರೆ, ಬಾದಾಮ್ ಪುರಿ ಮುಗ್ದು ನೋಡ್ರಿ. ಎಲ್ಲನೂ ಹಾಕಿಟ್ಟಿನಿ, ಫ್ರೈ ಮಾಡಿ ಪಾಕದಾಗ ಡಿಪ್ ಮಾಡಿ ನಂತರ ಇದಕ್ಕೇನೈತಿ ಕೊಬ್ಬರಿ ಸುಸ್ಲಾನ ಕೊಬ್ಬರಿ ತುರಿಯಿಂದ ಅಲಂಕಾರ ಮಾಡಿ ಇಟ್ಟೀನಿ ನೋಡ್ರಿ. ಸೊ ಬಾದಾಮ್ ಪುರಿದಂತೂ ಕೆಲಸ ಮುಗೀತು. ಬಟ್ ಅಡುಗೆ ಮನೆ ಹಾಲತ್ತು ಆ್ಯಸ್ ಯೂಶ್ವಲ್ ನೋಡ್ರಿ. ಇಷ್ಟೊಂದು ಪಾತ್ರೆ, ಬೆಳಗ್ಗೆ ಟಿಫನದ್ದು, ಹಾಗೆ ಈಗೆಲ್ಲ ರೆಸಿಪಿ ಮಾಡಿದ್ದು, ಚಹಾ ಕುಡ್ದಿದ್ದು. ಇದೊಂದು ಅಕ್ಕಿ ಡಬ್ಬಿ, ಅಕ್ಕಿ ಖಾಲಿ ಆಗಿತ್ತು, ಹೆಂಗೂ ಖಾಲಿ ಆಗೈತೆ ಅಂತ ತಿಕ್ಕಾಕಿಟ್ಟೀನಿ. ಸೊ ಅದನ್ನು ತಿಕ್ಕಿ ಅಕ್ಕಿ ಹಾಕ್ಕೋಬೇಕು ನಂತರ. ಈಗ ನೋಡ್ರಿ, ಇವಿಷ್ಟು ಪಾತ್ರೆನ ತೊಳಿಬೇಕು ನೋಡ್ರಿ. ಸಾಯಂಕಾಲ 6 ಗಂಟೆ ಆಗೈತೆ ನೋಡ್ರಿ ಎಕ್ಸಾಕ್ಟಾಗಿ. ಮಳೆ ಅಂತೂ ಬಿಟ್ಟೇನೇ ಇಲ್ಲ, ಮಳೆ ಸುರಿತಾನ ಐತಿ ಸ್ನೇಹಿತರೆ, ಒಟ್ಟನೂ ಬಿಟ್ಟಿಲ್ರಿಪ್ಪ. ಸೊ ನಾ ಇವಿಷ್ಟು ಬಾಂಡೆ ಎಲ್ಲ ತೊಳಿತೀನಿ, ನಂತರದಲ್ಲಿ ಕಸ ತೆಗಿಬೇಕು. ಕಸ ತೆಗೆದು ಇವೆಲ್ಲ ಜೋಡಿಸ್ಕೋಬೇಕು. ನಿನ್ನೆ ತಂದಿದ್ದ ದಿನಸಿ ಎಲ್ಲನೂ ಬಿಚ್ಚಿ ಜೋಡಿಸ್ಕೋಬೇಕು ನೋಡ್ರಿ. ಸೊ ಸಾಯಂಕಾಲದ್ದು ರುಟೀನ್ ಐತಿ ಇನ್ನು. ಇಲ್ಲಿವರೆಗೆ ಅಂತೂ ಇಷ್ಟ ಆಗೈತಿ. ಫಟ್ ಅಂತ ಇವಷ್ಟು ತೊಳ್ಕೊಂಬಿಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲ ಪಾತ್ರೆ ತೊಳೆದೆ, ಸಿಂಕ್ ತೊಳೆದೆ, ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪ ನೆನಿಬೇಕ್ರಿ, ಪಾಕ ಮಾಡಿದ್ದು ಸ್ವಲ್ಪ ಸಕ್ಕರೆ ಹಿಡ್ಕೊಂಡೈತೆ ಕೆಳಗೆ. ಇವೊಂದು ಸ್ವಲ್ಪ ನೆನಿಬೇಕು, ಇವೊಂದೆರಡು ಹಂಗೆ ಇಟ್ಟೀನಿ. ಉಳಿದಿದ್ದೆಲ್ಲ ತೊಳೆದೆ ನೋಡ್ರಿ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೆ.
ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಕತ್ತೀನಿ ನಾನು. ಅನ್ಕೊಳ್ತೀನಿ ಈ ಬ್ಲಾಗ್ ಇಷ್ಟ ಆಗೈತೆ ಎಲ್ಲರಿಗೆ ಅಂತ ಹೇಳಿ. ಇಷ್ಟ ಆಗಿದ್ರೆ ತಪ್ಪದ ಒಂದು ಲೈಕ್ ಕೊಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಸ್ನೇಹಿತರಿದ್ದಲ್ಲೇ ಅಥವಾ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೂ ನೋಡೋಕೆ ಸಿಗ್ತಾವೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ವಿಡಿಯೋಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು.